ಏನು ಮಾಡೋದಪ್ಪ, ಹಿಂಗೆಲ್ಲ ಅಂಗಡಿ ಹಾಕೊಂಡು ಕೂತೀವಿ. ಏನು ಮುಂಜಾನಿಂದ ನೋಡಿದ್ರು ಒಂದು ಗಿರಾಕಿಲ್ಲಪ್ಪ. 1 ರೂಪಾಯಿ ಇದ್ದರ ಒಂದು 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 ಹುಡುಗರ ಬರ್ಬೇಕು. ಏನಿಲ್ಲ, ಖಾಲಿ ಉಪ್ರಾಟಿ ಕುಂತ್ರ ಎಲ್ಲ ತಿಂದು ಕೂಳ್ ಮೇ ಮ್ಯಾಗ ಬೀಳ್ತೈತ್ರಿ ಅವನವನ. ಏನು ಮಾಡೋದೈತಿ, ಏನು ಸಾಕಾಗಿ ಹೋಗೈತಿ ಅಪ್ಪ ಗುರುವೇ ಶಂಭೋಲಿಂಗ, ನೀನ ನೋಡಲ್ಲ. ನಾವು ಗಿರೇಕಿಲ್ಲ ಗಿರೇಕಿಲ್ಲ ಅನ್ನೋಟ್ಟಿಗೆ ಬಂತಲ್ಲಪ್ಪ ನಮ್ಮ ಗಿರೇಕಿ. ಏನು ಮಾರಾಯ, ಬರ್ತಾನವೆಲ್ಲ ಕರೆ, ಆದ್ರೆ ಏನು ಮಾಡೋದು, ಅವನ ಮಾತನ್ನ ತಿಳಿಯಂಗಿಲ್ಲ ರೀ. ಮಾತು ತಿಳಿಯಂಗಿಲ್ಲ, ಕತಿನೂ ತಿಳಿಯಂಗಿಲ್ಲ. ಏನು ಮಾಡಕ್ಕಾಕತಿ? ಇರ್ಲಿ, ಏನು ಬೇಡ್ತಾನೋ ನೋಡುನು. ಬಾರಪ್ಪ, ಚಲೋ ಬಂದಿ ಬಾ, ಒಳ್ಳೆ ಹೊತ್ತಾಗ ನಿನ್ನ ನೆನ್ಸಾಕತ್ತಿದ್ನಿ ಬಾ ಮಾರಾಯ. ಏನೇನು ತಗೋತಿ ತಗೋ ಬಾ, ಏನೇನು ಹೇಳ್ತಿ ಹೇಳದ್ರ ಹೆಸರು ನನಗೆ ತಿಳಿಯುವಂಗಟ್ಟು ಹೇಳು ಬಾ, ಚಲೋ ಆಕತಿ. ಮತ್ತು ನೀ ಏನಾರ ಹೇಳ್ಕೊತ ಕೂತ್ರೆ ನನಗೆ ಬಗ್ಗೆ ಇರುದಿಲ್ಲ ಮತ್ತೆ.
ಅಜ್ಜಾಲಿ ಅಜ್ಜಾಲಿ.
ಯಾಕಪ್ಪ, ಏನ್ ಬೇಕಾಗಿತ್ತು?
ಐತಲ್ರಿ.
ಹಾ.
ಒಂದ್ರಿ.
ಹಾ.
ಸತ್ತ ಸಾಬೂನ್ ಕೊಡ್ಬೇಕತ್ರಿ.
ಸತ್ತಾರ್ ಸಾಬೂನ?
ಹ್ಞೂನ್ರಿ.
ಸತ್ತಾರ ಸಾಬೂನ ನಮ್ಮ ಅಂಗಡಿಯಾಗಿಲ್ಲಪ್ಪ.
ನಮ್ಮಪ್ಪ ಹೇಳ್ಯಾನ್ರಿ.
ಏನಂತ?
ಕುಟ್ಟಿ ಅಜ್ಜ ನಂಗ್ದಾಗ ಒಂದ್ ಸತ್ತ ಸಾಬೂನ್ ತೊಂಬ ಅಂದನ್ರಿ.
ಲೇ ಲೇ ಸುಡ್ಗಾಡ ಮಾರಿ ಅವನ, ಸತ್ತಾರ್ ಸಾಬೂನ್ ಅಲ್ಲವ, ಸಂತೂರ್ ಸಾಬೂನ. ನಮ್ಮ ಅಂಗಡಿಯಾಗಿದ್ದು ಸಂತೂರ್ ಸಾಬೂನ್ ಇಂತಾವ್ ನೋಡು. ಯಾವಲೆ ಬಂದಕ್ಕೆ ಸತ್ತಾರು ಬದುಕ್ಯಾರು ಅಂತ ಹೇಳಿ ಯಾವದ್ರ ಅಂತ ಅಲ್ಲ, ಗೊತ್ತಾಗಂಗಿಲ್ಲ.
ಆಯಿ ಬಯಾಕತ್ತಾಳ್ರಿ.
ಮತ್ತೆ ಬೈದೆ ಮಾಡ್ತಾರಲೇ ಸುಳ್ಳ ಸತ್ತಾರ್ ಸಾಬೂನ್ ಸತ್ತಾರ್ ಸಾಬೂನ್ ಅಂತ. ಸಂತೂರ್ ಸಾಬೂನ ಆ ಕಂಪನಿ ಹೆಸರು ಕೆಡ್ಸಾವ್ರ ನಿಮ್ಮಂತಾವ್ರ.
ಅಲ್ರಿ.
ಹಾ?
ಇದು ಅಲ್ರಿ.
ಹಾ?
ಒಂದು ಸತ್ತ ಸಾಬೂನು ತೊಂಬ ಅನ್ನನ್ರಿ ನಮ್ಮ ಅಪ್ಪಾಜಿ.
ಇದಾರು ಸಂತೂರ್ ಸಾಬೂನ್ ಅಂದ್ರ ಇದ.
ಯಾವ್ದ್ರಿ?
ಏ ಯಾವ್ಲಿ ಬಾ, ಏ ತಗೋದೆ.
ಇದನ್ರಿ?
ಹಾ ಅದ.
ಸತ್ತ ಸಾಬೂನ್ರಿ.
ಸಂತೂರು.
ಸಂತೂರ ಅಜ್ಜ?
ಸಂತೂರ್ ಸಾಬೂನ್ ಅನ್ನ, ಸತ್ತವ್ರದ್ದು ಅಲ್ಲದ.
ಲೆಕ್ಕ ಎಷ್ಟದ?
10 ರೂಪಾಯಿ ಕೊಡು ಪುಣ್ಯಾತ್ಮ, ಸಾಕು.
10 ರೂಪಾಯಿ ಅಜ್ಜ ಇದಕ್ಕಜ್ಜ?
ಹ್ಮ್.
ಎದಕ್ಕೆ ಅನ್ನೋದು ಅಜ್ಜ ಇದು?
ಇದನ್ನ ಮುಂಜಾನೆ ಎದ್ದು ಮುಕ್ಕಳಿಗೆ ಹಚ್ಕೊಳ್ಳೋದ.
ಅಜ್ಜ.
ಏ ನಿನ್ನೊಳ್ಳೆ ಕಳ್ಸಲ್ಲೇ ಅಂಗಡಿಗೆ ನಿಮ್ಮ ಅಪ್ಪ. ಮೊದಲು ಅವಂಗ ಬುದ್ಧಿ ಇಲ್ಲ.
ಇಲ್ಲ ಅಜ್ಜ.
ತಗೊಂಡ್ ಹೋಗಿ ಕೊಡ, ಹಚ್ಕೋತ ನಾವು.
ಹ್ಞೂ ಅಜ್ಜ.
ಹಾ, ರೊಕ್ಕತ
ಕೊತ್ತನ ಅಜ್ಜ.
ಹ್ಮ್, ಮತ್ತೇನಾರು ಬೇಕನ?
ಮತ್ತು ಇನ್ನು ಬೇಕಜ್ಜ.
ಏನ್ ಬೇಕು?
ಏನಂದ್ರ ಅಜ್ಜ,
ಯಾಕಪ್ಪ?
ದಾಕ್ಷಾಯಣಿ ಇದ್ರಾಗ ಇರ್ತಾವನ್ರಿ?
ದ್ರಾಕ್ಷಾಯಣಿ ಅಲ್ಲೋ ಪುಣ್ಯಾತ್ಮ.
ಹ್ಞೂನ್ರಿ.
ದಾಲ್ಚೀನಿ.
ದಾಕ್ಷಾಯಣಿ.
ಏ, ಯಾವಲೆ ನೀನು? ಡಾಲ್ಚೀನಿ ಅಣ್ಣ.
ದಾಕ್ಷಾಯಣಿ ಅಜ್ಜ.
ಏ ಏ, ಏಳ್ರಾಗ ಹುಟ್ಟಿಯನ? ಯಾವಲೆ ನೀನು? ಚಂದಂಗನ.
ಅಜ್ಜ.
ದಾಲ್ಚೀನಿ.
ಅದ ಅಜ್ಜ, ದಾಕ್ಷಾಯಣಿ 10 ರೂಪಾಯಿ ಇದ್ದು.
ಏ, ಯಾವ ನೀನು? ತಗೊಂಡ್ ಹೋಗತ್ತಾಗ ಹಾಳಾಗಿ. ನೀನ್ ಹೇಳಿ ಕಳುದಾಯ್ತು ನಾವ್ ಇಲ್ಲಿ ಕೂತ್ ಚಂದ ಚೆನ್ನ ಬರೇ ನಾವು ಹಾಟಿ.
ಅದಕ್ಕ
ಏ, ಮತ್ತೇನ್ ಬೇಕು ಹೇಳ, ತಗೋ ಅದನ್ನ.
ಮತ್ತ ಅಜ್ಜ?
ಹಾ.
ಮತ್ತ ಅಜ್ಜ, ಆ.
ಮತ್ತೇನ್ ಬೇಕಪ್ಪ? ಇಬ್ರೇ ಆದಾತು ಇದಾತು ಒಣ ಹೊಸಾಬ್ರು ಹೇಳ್ಕೊತ್ಕೊಂಡ್ರೆ ಬೇಡ. ಭಾಳ 10-20 ರೂಪಾಯಿ ತಗೊಳಕ್ಕೆಲ್ಲ ಬಿಡಕ್ಕೆಲ್ಲ ಚಂದ ಚಂದ ಅದ ನೀನ್ ಹೆಣ ಕಳ್ಕೊತ್ ಕುಂಡ್ರದಕ್ಕತ್ ನಾವ್ ಇಲ್ಲಿ. ಬಡ ಬಡ ಹೇಳ, ಏನ್ ಬೇಕ?
ಅಜ್ಜ ರೀ, ಮತ್ತ ರೀ.
ಹಾ.
ಆ, 10 ರೂಪಾಯಿ ಇದ್ರಿ. ಕುಚ್ಚು ಕುಚ್ಚಿ ಕುಚ್ಚು ಕುಚ್ಚಿ ಹೇಳ್ಯಾರ್ರಿ ನಮ್ಮ ಮನ್ಯಾಗ ರೀ.
ಯಾವಲಿ ಬಾ, 10 ರೂಪಾಯಿದ ಕಚ್ಚ ಕೊಚ್ಚೆ ಕಚ್ಚ ಕೊಚ್ಚೆ ಅದ.
ಅಲ್ರಿ, ಕಚ್ಚಿ ಕುಚ್ಚಿ ರೀ, 10 ರೂಪಾಯಿ ಐತ್ರಿ.
ಏನಪ್ಪ ಎತ್ತಿ ಇವ್ನ್ ಕೂಡ ನಾವು ಮುಂಜಾನೆ ತಿಂದದ್ದು ಕೂಳೆಲ್ಲ ಜೀರ್ಣ ಆಗಿ ಹೋಗ್ಬಿಡ್ತು ನೋಡ್ಲಿ ನಿನ್ ಸಲುವಾಗಿ. ಯಾವಲಿ ನೀನು? ಕಚ್ಚ ಕುಚ್ಚೆ ಕಚ್ಚ ಕುಚ್ಚೆ ಅಲ್ಲದ.
ಹನ್ರಿ.
ಕಸ ಕಸಿ ಹೇಳಿರ್ಬೇಕು ನೋಡ.
ಕಚ್ಚ ಕಚ್ಚಿ ರೀ.
ಹಾ.
10 ರೂಪಾಯಿ ಐತ್ರಿ. ಕಚ್ಚಿ ಕುಚ್ಚಿ ಕಚ್ಚಿ ಕುಚ್ಚಿ ಅಂತ ಹೇಳ ಅಂದ್ರಿ ನಮ್ಮ ಅಪ್ಪಾಜಿ.
ಕಚ್ಚಿ ಕುಚ್ಚಿ ಅಲ್ಲಲ್ಲಿ, ಕಸ ಕಸಿ ಕಸ ಕಸಿ ತಗೋ, ಕಸ ಕಸಿ ಅನ್ನು.
ಅದು ರೀ.
ಹಾ.
ಕಚ್ಚಿ ಕುಚ್ಚಿ ರೀ.
ನೀ ಹೊಟ್ಟಿಗೆ ಏನ್ ತಿಂತಿಲ್ಲ ನೀನು? ಕೂಳ್ ತಿಂತಿಲ್ಲ ಬರೀ ಎಲ್ಲಕ್ಕೂ ಹಿಂಗನ? ಏ ನೀನ ಮರ ಸಾಕಾತ್ ನನಗ. ತಲೆ ಬ್ಯಾನ್ ಎಬ್ಬಿಸ್ಬೇಡ, ಅದ್ರದ್ದು ರೊಕ್ಕ ಕೊಡು. ಕೊಟ್ಟ ಕೇಸಿ ತಗೊಂಡು ಹೋಗ್ಬಿಡು ಮರ. ನಿನ್ನ ಕೈ ಮುಗಿತು ನೋಡಿ, ನಿನ್ನ ದಿಕ್ಕಿಗೆ ನಮಸ್ಕಾರ. ರೊಕ್ಕ ಕೊಡು ಮೊದಲು, ರೊಕ್ಕ ಕೊಟ್ಟು ಹೋಗ್.
ಅಜ್ಜ ರೀ.
ಯಾಕಪ್ಪ?
ತಲ್ಲಿ.
ಏ ತಗೋ ಇದನ್ನ. ಇದಕ್ಕೆ ಏನಂತಾರ ಗೊತ್ತನ?
ಅದ ಅಜ್ಜ, ಕುಚ್ಚಿ ಕುಚ್ಚಿ.
ಏ, ಮತ್ತು ಕಚ ಕುಚ ಕಚ ಕುಚ ಅಂತೇಳಿ ಯಾವ ನೀನು?
ಅಜ್ಜ. ಮತ್ತೇನ್ರಿ?
ಯಾಕೆ ತಲಿ ತಿನ್ನಕತ್ತಿ ನಮ್ಮನ?
ಏನಜ್ಜ?
ಕಸಕಾಸಿ.
ಹಂಗ ಅಜ್ಜ?
ಅನ್ನೋಣ.
ಕುಚ್ಚಿ ಕುಚ್ಚಿ.
ಆಮೇಲೆ ನೀನು ನಿನ್ ಸಾವಿರ ಸಾಕಾಗಿ ಹೋಗತ್ತೆ ನಮಗ. ಯಾವ ಬಂದು ಗಟ್ಟಿ ಬಿದ್ದಿ ನನಗ? ಏ ಇವ್ನು. ಏ ಮರ, ಹೋಗ, ನಿನ್ ದಿಕ್ಕಿ ನಮಸ್ಕಾರ ತಗೋ, ಹಿಡಿ ರೊಕ್ಕತ. ರೊಕ್ಕ ಕೊಟ್ಟು ಹೋಗ್ಬಿಡು ಮರ, ಸಾಕು. ಏ ನೀನು.
ಎದಕ್ ಬೈಯಾಕತ್ತಿ?
ಏ ಮುಂಜಾನೆ ಎದ್ದು ಕೂಡ್ಲೇನೆ ನಿಂದು ಇದ ಒಂದ ಗಿರೇಕ್ ನನಗ. ನಾವು ಚಂಚನ ಸಾಕಾಗಿ ಹೋತ್ ನನಗ.
ಅಜ್ಜ, ಎದಕ್ ಬೈಯಾಕತ್ತಿ?
ಏ ಯಾವ್ಲೇ ನೀನು ಮತ್ತೆ?
ಅಜ್ಜ? ಇಲ್ಲ.
ರೊಕ್ಕ ಕೊಡ, ರೊಕ್ಕತ.
ಹ್ಮ್, ಅಜ್ಜ.
ಮತ್ತೆ ಅದಕ್ಕೆ ಬೇಕತ್ತಿ ಅಂತ ಏನ್ ಸುದ್ದಿ ಮಾತಾಡೋರ್ಗತ್ಲೆ? ಚಂದಾಗಿ ಮಾತಾಡ್ತಿದ್ದೆ ಅಂದ್ರೆ ಮತ್ತೆ ಒಳ್ಳೆ ಕಲ್ಲ ತಗೊಂಡ್ಬರ್ತಿದ್ದೆ ನನಗ?
ಎತ್ತ ರೂಪಾಯಿ ಅಜ್ಜ?
50 ರೂಪಾಯಿ ಕೊಟ್ಟು ಹೋಗ್ಬಿಡ. ಏ, ನಿನ್ನ ಸಲುವಾಗಿ ನಾನು ಚಸ್ಮಾ ಸಹಿತ ಹೊಡ್ಕೊನಿ.
ಅಜ್ಜ.
ಯಾವ ನೀನು?
ಇಲ್ಲಿ ಗಾಂಧಿ ಮುತ್ಯ.
ಏ, ಗಾಂಧಿ ಮುತ್ತಾನ ಮೊಮ್ಮಗನ ಕೊಡ್ತೀವ ಏನ? ಅಲ್ಲೇ ಬರ್ಲಿ ಹೊರಗೆ ತಾರು ನೀನು.
ಅಜ್ಜ, ಎದಕ್ ಬೈಯಾಕತ್ತಿ ಅಜ್ಜ?
ಏ ನೀನು ಕಲರ್ ತರ್ಲಿ ಅಪ್ಪ, ತಲಿ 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 ಬಡ್ಕೋತೀನಿ ನಿನ್ ಸಲುವಾಗಿ ಸಾಕತ್ ನನಗೆ.
ಇಲ್ಲ ಅಜ್ಜ, ಇಲ್ಲ, ತಗೋ ಅಜ್ಜ.
ಅಟ್ ಕೊಟ್ಟು ಹೋಗ್ಬಿಡಪ್ಪ, ನಮಸ್ಕಾರ ನಿನ್ ದಿಕ್ಕಿಗೆ.
ಅಜ್ಜ, ಮತ್ ನಾಳೆ ಮುಂಜಾನೆ ಅಜ್ಜ.
ಯಾಕಪ್ಪ?
ನಾ ಮತ್ತ ನಾಳೆಗ್ ಮುಂಜಾನೆ ಬರ್ಲ ಅಜ್ಜ?
ನಾಳೆ ಮುಂಜಾನೆ ಎದಕ್ ಬರ್ತೀವೋ ಮತ್ತ?
ಮತ್ತ ಅಪ್ಪ ಅಂಗಡಿ ಕಳಿಸ್ತಾನ.
ಅಪ್ಪನ ಕಳಿಸ್ಬಿಡ ಮರ, ಪುಣ್ಯ ಹತ್ತತ್ ನೋಡಿ, ನಿನ್ ಕೈ ಮುಗಿತೀನಿ, ನೀ ಬರಾಕ್ ಹೋಗ್ಬೇಡಪ್ಪ. ಹಾ.
ನಾ ಹೇಳ್ತೀನಿ ಅಂಗಡಿ ಅಜ್ಜ ನನ್ ಬೈದಾನ ಹೇಳ್ತೀನಿ ಅಪ್ಪಗ.
ಬೈದಾನಂತ ಹೇಳು, ಮತ್ ನಾನು ಹೆನಕ್ ಹೋಗ್ಕೊಂಡನಂತ ಅದನ್ನು ಹೇಳಿಬಿಡ.
ಅಕ್ಕೆ ಅಜ್ಜ.
ಏ, ಹೋಗ.
ಹ್ಞೂ ಅಜ್ಜ.
ಮತ್ ಮತ್ ಹೇಳ್ತಾನ, ಚಂದಾಗಿ ಹೇಳ್ತಾನ.
ಹ್ಞೂ ಅಜ್ಜ.
ಹೋಗಿ ಹೇಳ.
ನಾ ಮನೆಗೆ ಹೋಗಿ ಅಲ್ಲಿ ಅಪ್ಪ ಹೇಳ್ತೀನ, ಅಪ್ಪ ಅಪ್ಪ, ಅಂಗಡಿ ಅಜ್ಜ ನಿನ್ ಬೇದಾನ ಹೇಳ್ತೀನ, ನಾ ಹೇಳಬಿಡ್ತೀನ ಅಜ್ಜ. ನಾ ನಾಳೆಗೆ ಬಲ್ಲ ಅಜ್ಜ.
ಏ ಹೋಗ್ಲಿ.